ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ತೃತೀಯ ಬಿ.ಎ ರಾಜ್ಯಶಾಸ್ತ್ರ ಭಾರತ ಸಂವಿಧಾನ ಮತ್ತು ಸರಕಾರ ಕೋರ್ಸ್ 3ರಲ್ಲಿ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಗಳನ್ನು ನೋಡುವ. ಈಗಾಗಲೇ ನಾವು ಇತಿಹಾಸವನ್ನು ನೋಡ್ಕೊಂಡಿದ್ದೇವೆ, ಹಾಗೆ ಸಮಾಜಶಾಸ್ತ್ರದ ಮುಖ್ಯವಾದ ಪ್ರಶ್ನೆಗಳನ್ನು ನೋಡ್ಕೊಂಡಿದ್ದೇವೆ. ಇವಾಗ ನಾವು ರಾಜ್ಯಶಾಸ್ತ್ರದನ್ನು ನೋಡ್ಕೊಳ್ಳುವ. ರಾಜ್ಯಶಾಸ್ತ್ರ ಕೋರ್ಸ್ 3ರಲ್ಲಿ ನೋಡ್ಕೊಳ್ಳುವ, ಆಮೇಲೆ 4, 5 ಆದಾಗ ನಮ್ಮ ತೃತೀಯ ಬಿ.ಎ ಅವರಿಗೆ ಇರುವಂತಹ ಎಲ್ಲ ವಿಷಯಗಳ ಮುಖ್ಯವಾದ ಪ್ರಶ್ನೆಗಳನ್ನು ನೋಡಿಕೊಂಡ ಹಾಗೆ ಆಯಿತು. ಇವತ್ತು ಕೋರ್ಸ್ 3ರಲ್ಲಿ ತೃತೀಯ ಬಿ.ಎ ರಾಜ್ಯಶಾಸ್ತ್ರ ಕೋರ್ಸ್ 3ರಲ್ಲಿರುವಂತಹ ಮುಖ್ಯವಾದ ಪ್ರಶ್ನೆಗಳನ್ನು ನೋಡಿಕೊಳ್ಳುವ. ಬ್ಲಾಕ್ 1ರಲ್ಲಿ ಸಂವಿಧಾನದ ರಚನೆಯ ಬಗ್ಗೆ ತಿಳಿಸ್ಲಿಕ್ಕೆ ಹೇಳಿದ್ದಾರೆ. 5 ಮಾರ್ಕಿಗೆ ಬಂದಿದೆ. ಮತ್ತೊಂದು ಪ್ರಶ್ನೆ ಪತ್ರಿಕೆಯಲ್ಲಿ 10 ಮಾರ್ಕಿಗೂ ಕೂಡ ಬಂದಿದೆ, 5 ಮಾರ್ಕಿಗೂ ಕೂಡ ಬಂದಿರುವಂತಹ ಒಂದು ಪ್ರಶ್ನೆ ಸಂವಿಧಾನದ ರಚನೆ, ಸಂವಿಧಾನದ ರಚನೆಯನ್ನು ತಿಳಿಸಿ. ಇನ್ನು ಘಟಕ 2ರಲ್ಲಿ ನೋಡಿದರೆ ಭಾರತ ಸಂವಿಧಾನದ ಲಕ್ಷಣಗಳು, ಭಾರತ ಸಂವಿಧಾನದ ಪ್ರಮುಖ ಲಕ್ಷಣಗಳು 2022ರಲ್ಲಿ ಕೂಡ 15 ಅಂಕಕ್ಕೆ ಕೇಳಿದ್ದಾರೆ, 2023ರಲ್ಲಿ ಕೂಡ 15 ಅಂಕಕ್ಕೆ ಕೇಳಿರುವಂಥ ಒಂದು ಪ್ರಶ್ನೆ ಭಾರತ ಸಂವಿಧಾನದ ಪ್ರಮುಖ ಲಕ್ಷಣಗಳು. ಇನ್ನು ಘಟಕ 3ರಲ್ಲಿ ಮೂಲಭೂತ ಕರ್ತವ್ಯಗಳನ್ನು ತಿಳಿಸಿ ಅಂತ 10 ಮಾರ್ಕಿಗೆ ಮತ್ತು 5 ಮಾರ್ಕಿಗೆ ಕೇಳಿರುವಂತಹ ಪ್ರಶ್ನೆ. ಘಟಕ 4ರಲ್ಲಿ ರಾಜ್ಯ ನೀತಿಯ ನಿರ್ದೇಶನ ತತ್ವಗಳು, ಅವುಗಳ ಪ್ರಾಮುಖ್ಯತೆಯನ್ನು 5 ಮಾರ್ಕಿಗೆ ಕೇಳಿದ್ದಾರೆ. ಹಾಗೆಯೇ ಮೂಲಭೂತ ಹಕ್ಕುಗಳಿಗೂ ರಾಜ್ಯ ನೀತಿಯ ನಿರ್ದೇಶನ ತತ್ವಗಳಿಗೂ ಇರುವ ಸಂಬಂಧವನ್ನು 10 ಮಾರ್ಕಿಗೂ ಕೂಡ ಕೇಳಿದ್ದಾರೆ. ಹಾಗೆಯೇ 2 ಪ್ರಶ್ನೆ ಪತ್ರಿಕೆಯಲ್ಲಿಯೂ ಕೂಡ 10 ಅಂಕಗಳಿಗೆ ಕೇಳಿದ್ದಾರೆ. ಘಟಕ 5ರಲ್ಲಿ ಭಾರತದ ಸಂಯುಕ್ತ ವ್ಯವಸ್ಥೆಯನ್ನು ತಿಳಿಸಲಿಕ್ಕೆ 15 ಅಂಕಕ್ಕೆ ಕೇಳಿದ್ದಾರೆ. ಹಾಗೆ ಇಲ್ಲಿ ನಾನು ಕೆಲವೊಂದು ಮುಖ್ಯವಾಗಿರುವಂತಹ 5 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆಗಳನ್ನು ಬರೆದಿದ್ದೇನೆ. ಮ್ಯಾಂಡಮಸ್ ರಿಟ್ನ ಬಗ್ಗೆ ತಿಳಿಸಿ, ಸಂವಿಧಾನ ತಿದ್ದುಪಡಿಯ ವಿಧಾನಗಳನ್ನು ತಿಳಿಸಿ, ಒತ್ತಡ ಗುಂಪುಗಳ ಕಾರ್ಯಗಳನ್ನು ತಿಳಿಸಿ, ನ್ಯಾಯಿಕ ವಿಮರ್ಶೆಯ ಬಗ್ಗೆ ವಿವರಿಸಿ, ರಾಜ್ಯಪಾಲರ ಕಾರ್ಯಗಳನ್ನು ಪಟ್ಟಿ ಮಾಡಿ. ಇದೆಲ್ಲವೂ ಕೂಡ 5 ಅಂಕಕ್ಕೆ ಬಂದಿರುವಂಥದ್ದು. ಕೆಲವೊಮ್ಮೆ ಅವರೇನು ಮಾಡ್ತಾರೆ, ಅದನ್ನೇ 10 ಅಂಕಗಳಿಗೂ ಕೂಡ ಕೊಡ್ತಾರೆ, ಇನ್ನು ಕೆಲವೊಮ್ಮೆ 15 ಅಂಕಕ್ಕೂ ಕೂಡ ಕೊಡ್ತಾರೆ. ಆದ್ದರಿಂದ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಗಳನ್ನು ನಾನಿಲ್ಲಿ ಬರ್ಕೊಂಡಿದ್ದೇನೆ. ಇನ್ನು ಬ್ಲಾಕ್ 1ರದ್ದಾಯಿತು. ಇನ್ನು ಬ್ಲಾಕ್ 2ರಲ್ಲಿ ನೋಡುವ. ಇವಾಗ ನಾವು ಬ್ಲಾಕ್ 2ರಲ್ಲಿರುವಂತಹ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಗಳನ್ನು ನೋಡುವ. ರಾಷ್ಟ್ರಪತಿಯ ಚುನಾವಣೆಯ ಪ್ರಕ್ರಿಯೆಯನ್ನು ಪ್ರಬಂಧ ಬರೆಯಿರಿ ಅಂತ 10 ಅಂಕಕ್ಕೆ ಕೇಳಿದ್ದಾರೆ. ಇನ್ನು ಘಟಕ 8ರಲ್ಲಿ ಪ್ರಧಾನಮಂತ್ರಿ ಮತ್ತು ಮಂತ್ರಿಮಂಡಲದ ಅಧಿಕಾರ ಮತ್ತು ಕಾರ್ಯಗಳನ್ನು ತಿಳಿಸಲಿಕ್ಕೆ ಹೇಳುವಂಥದ್ದು, ಅದು ಕೂಡ 10 ಅಂಕಕ್ಕೆ ಬಂದಿರುವಂಥದ್ದು. ಲೋಕಸಭೆಯ ರಚನೆ, ಅಧಿಕಾರ, ಕಾರ್ಯಗಳ ಬಗ್ಗೆ 10 ಅಂಕ. ಹಾಗೆಯೇ ಲೋಕಸಭಾಧ್ಯಕ್ಷರು ಅಂದರೆ ಸ್ಪೀಕರ್ ಅವರ ಕಾರ್ಯಗಳು ಮತ್ತು ಪಾತ್ರವನ್ನು 5 ಅಂಕಕ್ಕೂ ಕೂಡ ಕೇಳಿದ್ದಾರೆ ಅಥವಾ 10 ಅಂಕಕ್ಕೂ ಕೂಡ ಕೇಳಿದ್ದಾರೆ.
ಇದಾದ ನಂತರ ಇದರಲ್ಲಿ ಇರುವಂತಹ ಮುಖ್ಯವಾದದ್ದು ಸರ್ವೋಚ್ಚ ನ್ಯಾಯಾಲಯಗಳ ರಚನೆ ಮತ್ತು ಅಧಿಕಾರದ ವ್ಯಾಪ್ತಿ 10 ಅಂಕಕ್ಕೆ ಕೇಳಿದ್ದಾರೆ. ಹಾಗೆ ನ್ಯಾಯಿಕ ವಿಮರ್ಶೆಯನ್ನು ತಿಳಿಸಿ ಅಂತ 5 ಮಾರ್ಕಿಗೆ ಕೇಳಿದ್ದಾರೆ. ಸಭಾಧ್ಯಕ್ಷರ ಸ್ಥಾನ ಮತ್ತು ಪಾತ್ರ, ಲೋಕಸಭಾಧ್ಯಕ್ಷರು, ಸಭಾಧ್ಯಕ್ಷರು ಅಂದರೆ ಸ್ಪೀಕರ್, ಅವರ ಪಾತ್ರ ಮತ್ತು ಸ್ಥಾನವನ್ನು 10 ಅಂಕಕ್ಕೆ ಕೇಳಿದ್ದಾರೆ. ಇದು ಬ್ಲಾಕ್ 2ರಲ್ಲಿರುವಂತಹ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಗಳು. ಇನ್ನು ಬ್ಲಾಕ್ 3ರಲ್ಲಿ ನೋಡುವ. ಬ್ಲಾಕ್ 3ರಲ್ಲಿ ಯಾವುದು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳನ್ನು ನೋಡುವ. ಬ್ಲಾಕ್ 3ರಲ್ಲಿ ಬಂದಿರುವಂತಹ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಗಳು, ಒಂದು ರಾಜ್ಯಪಾಲರ ಅಧಿಕಾರ ಕಾರ್ಯಗಳು 10 ಮಾರ್ಕಿಗೆ ಮತ್ತು 5 ಮಾರ್ಕಿಗೆ ಕೇಳಿದ್ದಾರೆ. ಮುಖ್ಯಮಂತ್ರಿಯ ನೇಮಕ ಅಧಿಕಾರ ಮತ್ತು ಕಾರ್ಯಗಳು 15 ಅಂಕಕ್ಕೆ ಮತ್ತು 10 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ರಾಜ್ಯ ಶಾಸಕಾಂಗ ರಚನೆ ಅಧಿಕಾರ ಕಾರ್ಯಗಳು 10 ಅಂಕಕ್ಕೆ ಕೇಳಿದ್ದಾರೆ. ಇನ್ನು ಹೈಕೋರ್ಟ್ ಮತ್ತು ಅಧೀನ ನ್ಯಾಯಾಲಯಗಳ ರಚನೆ ಅಧಿಕಾರ ಕಾರ್ಯಗಳು 15 ಅಂಕಕ್ಕೆ ಕೇಳಿದ್ದಾರೆ. ಇವಿಷ್ಟು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು ಬ್ಲಾಕ್ 3ರಲ್ಲಿ ಬಂದಿರುವಂಥದ್ದು. ಇನ್ನು ಬ್ಲಾಕ್ 4ರಲ್ಲಿ ಯಾವುದು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು ಅಂತ ನೋಡುವ. ಮೊದಲನೇದಾಗಿ ವಲಯ ಸಮಿತಿಗಳು 5 ಮಾರ್ಕಿಗೆ ಕೇಳಿದ್ದಾರೆ. ಚುನಾವಣಾ ಆಯೋಗಗಳು ಕಾರ್ಯಗಳು, ಚುನಾವಣಾ ಆಯೋಗದ ಕಾರ್ಯಗಳನ್ನು 10 ಅಂಕಕ್ಕೆ ಕೇಳಿದ್ದಾರೆ. ಹಾಗೆಯೇ ಭಾರತದಲ್ಲಿ ಪಕ್ಷ ಪದ್ಧತಿಯ ಪಾತ್ರ ಮತ್ತು ಕಾರ್ಯಗಳು ಅದು 15 ಅಂಕಕ್ಕೆ ಬಂದಿರುವಂಥದ್ದು. ಹಾಗೆ 5 ಮಾರ್ಕಿಗೂ ಕೂಡ ಕೇಳಿದ್ದಾರೆ. ಒತ್ತಡ ಗುಂಪುಗಳ ಕಾರ್ಯಗಳು ಮತ್ತು ಪಾತ್ರಗಳು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ, 15 ಮಾರ್ಕಿಗೆ ಕೇಳಿದ್ದಾರೆ, 10 ಅಂಕಕ್ಕೆ ಕೇಳಿದ್ದಾರೆ, 10 ಅಂಕಕ್ಕೆ ಕೇಳಿದ್ದಾರೆ. ಅದರಿಂದ ಒತ್ತಡ ಗುಂಪುಗಳ ಕಾರ್ಯಗಳು ಮತ್ತು ಪಾತ್ರಗಳು ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಯಾಗಿದೆ. ಇನ್ನು ಸಂವಿಧಾನದ ತಿದ್ದುಪಡಿಯ ವಿಧಾನ ಲಕ್ಷಣಗಳನ್ನು ಕೇಳಿದ್ದಾರೆ, ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಇವಿಷ್ಟು ಬ್ಲಾಕ್ 4ರಲ್ಲಿ ಬರುವಂತಹ ಮುಖ್ಯವಾದ ಪ್ರಶ್ನೆಗಳಾಗಿದೆ. ವೆರಿ ವೆರಿ ಇಂಪಾರ್ಟೆಂಟ್ ಪ್ರಶ್ನೆ ಅಂತಲೇ ಹೇಳ್ಬೋದು. ಪುನಃ ಪುನಃ ರಿಪೀಟ್ ಆಗಿರುವಂತಹ ಪ್ರಶ್ನೆಗಳನ್ನಷ್ಟೇ ನಾನು ಗುರುತನ್ನು ಹಾಕ್ಕೊಂಡಿರುವಂಥದ್ದು. ಅದರಿಂದ ಇವೆಲ್ಲ ಕೂಡ ಪದೇ ಪದೇ ಕೇಳ್ತಾ ಇರುವಂತಹ ಪ್ರಶ್ನೆಗಳಾದ್ರಿಂದ ಎಲ್ಲವನ್ನು ಕೂಡ ನೀವು ಗುರುತನ್ನು ಹಾಕ್ಕೊಳ್ಳಿ, ಹಾಗೆ ಅದನ್ನೇ ಹೆಚ್ಚಾಗಿ ಓದ್ಕೊಳ್ಳಿ. ಇನ್ನೂ ಸಮಯದ ಅಭಾವ ಇದೆ, ಇನ್ನೂ ಇಷ್ಟೆಲ್ಲ ನನಗೆ ಓದ್ಕೊಳ್ಳಿಕ್ಕೆ ಆಗುವುದಿಲ್ಲ ಅಂತ ಇದ್ದವರು ಏನು ಮಾಡಿ ಅಂದರೆ, ಅದರಲ್ಲಿ ತುಂಬಾ ಮುಖ್ಯವಾಗಿರುವಂಥದ್ದನ್ನು ಯಾವುದನ್ನು ನಾನು ಗುರುತನ್ನು ಹಾಕ್ಕೊಂಡಿದ್ದೇನೆ ಅದರಲ್ಲಿ ಕೆಲವೊಂದನ್ನು ನೀವೇ ಆಯ್ಕೆ ಮಾಡಿಕೊಂಡು ಓದ್ಕೊಳ್ಳಿ. ಇಲ್ಲ ಅಂತಾದರೆ ನೀವೇನು ಮಾಡಿ ಅಂದರೆ ಜಸ್ಟ್ ನೋಡ್ಕೊಳ್ಳಿ ಅದರೊಳಗೆ ಏನಿದೆ, ಆ ವಿಷಯ ಏನು ಅಂತ ನಿಮ್ಮ ಮನಸ್ಸಿಗೆ ನಿಮ್ಮ ತಲೆಗೆ ಒಂದು ಸ್ವಲ್ಪ ಅರ್ಥ ಆದರೆ ಸಾಕು ಸ್ನೇಹಿತರೆ. ಅದಾದಮೇಲೆ ನಿಮಗೆ ಏನೆಲ್ಲ ಅದರಲ್ಲಿ ನೆನಪಾಗ್ತದೆ ಅದನ್ನೆಲ್ಲ ಬರಿತಾ ಹೋದರೆ ಆಯಿತು. ಆದ್ದರಿಂದ ನಾನು ಹೇಳುವಂಥದ್ದು ಸಂಪೂರ್ಣವಾಗಿ ಒಂದನ್ನೇ ಓದಬೇಕು ಅಂತ ಇಲ್ಲ, ಅಥವಾ ಸಂಪೂರ್ಣವಾಗಿ ಅದರೊಳಗಿರುವಂಥದ್ದು ಎಲ್ಲವನ್ನು ನೀವು ಓದ್ಕೊಳ್ಬೇಕು ಅಂತ ಇಲ್ಲ. ಜಸ್ಟ್ ಅದರ ಪಾಯಿಂಟ್ ಏನು, ಅದು ಯಾವ ವಿಷಯಕ್ಕೆ ಸಂಬಂಧಿಸಿದೆ, ಅದರಲ್ಲಿ ಬರುವಂತಹ ಪಾತ್ರಗಳೆಲ್ಲ ಯಾರು, ಅವರ ಕಾರ್ಯಗಳೇನು ಎಂಬುದನ್ನು ನೀವೇನು ಮಾಡಿ ಅರ್ಥ ಮಾಡಿಕೊಂಡು ಒಮ್ಮೆ ತಿಳ್ಕೊಳ್ಳಿ ಸ್ನೇಹಿತರೆ. ಅಷ್ಟು ಮಾಡಿದರೆ ಖಂಡಿತವಾಗಿಯೂ ನಿಮಗೆ ಇದೆಲ್ಲ ಕಷ್ಟ ಅಂತ ಅನ್ನಿಸೋದಿಲ್ಲ. ತುಂಬಾ ಸುಲಭದಲ್ಲಿ ಆರಾಮದಲ್ಲಿ ಬರಿತೀರ, ಯಾವತ್ತೂ ಮರ್ತೇ ಹೋಗೋದಿಲ್ಲ ಅದು. ಎಷ್ಟೋ ಜನ ನೀವು ಹೇಳ್ತಾ ಇರ್ತೀರ, ಓದಿದೆಲ್ಲ ಮರ್ತು ಹೋಗ್ತದೆ, ಇವಾಗಲೇ ಇದನ್ನೆಲ್ಲ ಓದ್ಕೊಂಡ್ರೆ ಪರೀಕ್ಷೆ ದಿವಸ ಎಲ್ಲ ಮರ್ತೋಗ್ತದೆ, ಅದರಿಂದ ಪರೀಕ್ಷೆ ಹಿಂದಿನ ದಿವಸನೇ ಓದ್ಕೊಳ್ಳೋದು, ಆಗ ಓದಿದರೆ ನೆನಪಲ್ಲಿರ್ತದೆ ಅಂತ ಹೇಳ್ತೀರ. ಆದರೆ ನಾನು ಹೇಳುವಂಥದ್ದು, ಮೊದಲಿಗೆ ನೀವು ಪಾಯಿಂಟ್ಸನ್ನು ಗುರುತನ್ನು ಹಾಕ್ಕೊಳ್ಳಿ, ಆ ಪಾಯಿಂಟ್ಸನ್ನು ಅರ್ಥ ಮಾಡಿಕೊಳ್ಳಿ, ಆ ವಿಷಯ ಯಾಕೆ ಬಂದಿದೆ ಅಲ್ಲಿ, ಅದರ ಕಾರ್ಯಗಳೇನು ಎಂಬುದನ್ನು ಒಮ್ಮೆ ನಿಮ್ಮ ಮನಸ್ಸಿಗೆ ಅರ್ಥವಾಗುವ ರೀತಿಯಲ್ಲಿ ನೀವು ಓದ್ಕೊಳ್ಳಿ. ಅಷ್ಟು ಓದ್ಕೊಂಡೇ ಆದರೆ ಅದು ಯಾವತ್ತೂ ನೆನಪಲ್ಲಿರ್ತದೆ. ನಮ್ಮ ಒಂದು ಪುನಃ ಅದು ಪರೀಕ್ಷೆ ಹಿಂದಿನ ದಿವಸ ನಾವು ಓದಬೇಕಾದ್ರೆ ನಮಗೆ ಅದು ಸಂಪೂರ್ಣವಾಗಿ ನೆನಪಲ್ಲಿರ್ತದೆ. ನಾವು ಅದನ್ನು ಓದಬೇಕಾದ್ರೆ ನಮಗೆ ಅದು ಬೇಗನೆ ಅರ್ಥ ಆಗ್ತದೆ. ಆದ್ದರಿಂದ ಇವಾಗಲೇ ಅದಕ್ಕೆ ಬೇಕಾದಂಥ ತಯಾರಿಯನ್ನು ಮಾಡಿಕೊಳ್ಳಿ. ಪ್ರತಿ ದಿವಸ ಸ್ವಲ್ಪ ಸ್ವಲ್ಪ ಆದರೂ ಕೂಡ ಒಂದೊಂದು ಪ್ರಶ್ನೆ ಅಥವಾ ಎರಡೆರಡು ಒಂದೊಂದು ಬ್ಲಾಕಿನಿಂದ ಎಲ್ಲ ಪ್ರಶ್ನೆಗಳನ್ನು ಓದ್ಕೊಳ್ಳಿ. ಕಲಿಯುವಂಥದ್ದಲ್ಲ ಇಲ್ಲಿ, ಜಸ್ಟ್ ನೀವೇನು ಮಾಡಬೇಕು ಮೊದಲಿಗೆ ಅಂದರೆ ಪುಸ್ತಕವನ್ನು ಓಪನ್ ಮಾಡಬೇಕು. ಪುಸ್ತಕವನ್ನು ಓಪನ್ ಮಾಡಿಕೊಂಡು ಅದರೊಳಗೆ ಏನಿದೆ ಅಂತ ಜಸ್ಟ್ ಓದ್ಕೊಂಡು ಹೋಗಿ, ಇಲ್ಲ ನೋಡ್ಕೊಂಡು ಹೋಗಿ, ಯಾವುದಾದ್ರೂ ಒಂದು ರೀತಿಯಲ್ಲಿ ಮಾಡ್ಕೊಂಡು ಹೋಗಿ. ಇವಾಗಲೇ ನೀವು ಅಂದರೆ ಪರೀಕ್ಷೆ ಇನ್ನೂ ಸಾಧಾರಣವಾಗಿ ಮಾರ್ಚ್ ಏಪ್ರಿಲಲ್ಲಿ ಇರ್ತದೆ ಅಂತ ಇಟ್ಕೊಳ್ಳೋ, ಈಗಲೇ ಓದಿದರೆ ಖಂಡಿತವಾಗಿಯೂ ಅದು ಮರ್ತೋಗ್ಬೋದು. ಆದರೆ ನೀವೇನು ಮಾಡಬೇಕು ಅಂದರೆ ಅದನ್ನು ನೋಡ್ತಾ ಇರಬೇಕು. ಅದರ ಪಾಯಿಂಟ್ಸ್ ಇರ್ಬೋದು ಅಥವಾ ಅದರ ವಿಷಯಗಳಿರ್ಬೋದು, ಅದನ್ನು ನೀವು ನೋಡ್ತಾ ಇರಬೇಕು. ಯಾವಾಗ ನಿಮಗೆ ಸಮಯ ಸಿಗ್ತದೋ ಆವಾಗ ಈ ರೀತಿಯ ಗುರುತನ್ನು ಹಾಕ್ಕೊಳ್ಳಿ. ಅದೇ ರೀತಿ ಈ ರೀತಿಯಾಗಿ ಓಪನ್ ಮಾಡಿಕೊಂಡು ಮೊದಲಿಗೆ ಅದರೊಳಗೆ ಏನಿದೆ ಅಂದರೆ, ಈಗ ಮೊದಲಿಗಾಗಿ ನಾವು ಸಂವಿಧಾನದ ರಚನೆಯನ್ನು ನೋಡ್ತೇವೆ. ಸಂವಿಧಾನ ರಚನೆಯನ್ನು ಯಾವ ರೀತಿ ಮಾಡಿದ್ದಾರೆ ಜಸ್ಟ್ ಆ ಪಾಯಿಂಟ್ಸನ್ನು ನೋಡ್ತಾ ಹೋಗಿ. ಅದರೊಳಗಿರುವ ವಿಷಯವನ್ನು ಈಗಲೇ ನೀವು ಓದಬೇಕು ಅಂತ ಇಲ್ಲ. ಆ ಪಾಯಿಂಟ್ಸ್ ಏನಿದೆ ಅದರಲ್ಲಿ, ಸಂವಿಧಾನ ರಾಜ್ಯಾಂಗ ಸಭೆಯಿಂದಲೇ ಸಂವಿಧಾನವನ್ನು ರಚಿಸಬೇಕೆನ್ನುವ ಬೇಡಿಕೆ ಇದೆ. ಅಂದರೆ ಈಗ ಒಂದು ಸಂವಿಧಾನದ ರಚನೆ ಮಾಡಬೇಕು ಅಂದರೆ ಯಾವುದೇ ಒಂದು ವಿಷಯವನ್ನು ಆರಂಭಿಸಬೇಕು ಅಂತಾದರೆ ಯಾವ ರೀತಿಯೆಲ್ಲ ಮಾಡ್ತಾ ಹೋಗ್ತಾರೆ ಎಂಬುವಂಥದ್ದನ್ನು ನಾವು ಯೋಚನೆ ಮಾಡಬೇಕು. ಅಂದರೆ ಈಗ ಒಂದು ಸಂವಿಧಾನವನ್ನು ರಚನೆ ಮಾಡ್ತಾ ಇದ್ದೇವೆ ಅಂತಾದರೆ ಅದರೊಳಗೆ ಯಾವೆಲ್ಲ ವಿಷಯಗಳು ಬರ್ತದೆ ಅನ್ನುವಂಥದ್ದು. ಅಂದರೆ ಈಗ ಒಂದು ಸಂವಿಧಾನ ರಚನೆ ಮಾಡಬೇಕು ಅಂತಾದರೆ ಅದು ಸಂವಿಧಾನದ ರಾಜ್ಯಾಂಗ ಸಭೆಯಿಂದಲೇ, ಅದು ರಾಜ್ಯಾಂಗದ ಸಭೆಯಿಂದಲೇ ಅದನ್ನು ರಚನೆ ಮಾಡಬೇಕು. ಬೇರೆ ಎಲ್ಲ ಕಡೆಯಿಂದ ಅದನ್ನು ರಚನೆ ಮಾಡಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಎಲ್ಲಿಂದ ರಚನೆ ಮಾಡಬೇಕು ಅದನ್ನು? ರಾಜ್ಯಾಂಗ ಸಭೆಯಿಂದಲೇ ಸಂವಿಧಾನವನ್ನು ರಚಿಸಬೇಕು ಅಂತ ಹೇಳುವಂಥ ಒಂದು ಬೇಡಿಕೆ ಇದೆ ಅಂತ ಹೇಳುವಂಥದ್ದು. ಸೆಕೆಂಡ್ ಪಾಯಿಂಟ್ಸನ್ನು ನೋಡಿದರೆ ಭಾರತ ಸಂವಿಧಾನ ರಾಜ್ಯಾಂಗ ಸಭೆ.
ಆ ಭಾರತದ ಸಂವಿಧಾನ ಇದೆಯಲ್ಲ, ಅದೊಂದು ರಾಜ್ಯಾಂಗ ಸಭೆಯಿಂದ ಅದನ್ನು ಆರಂಭ ಮಾಡುವಂಥದ್ದು, ಅಲ್ಲಿ ಅದರ ಆರಂಭವಾಗುವಂಥದ್ದು. ಸಂವಿಧಾನ ರಾಜ್ಯಾಂಗ ಸಭೆಯ ಕಾರ್ಯಾಚರಣೆ ಏನು? ಈ ಒಂದು ರಾಜ್ಯಾಂಗ ಸಭೆಯಲ್ಲಿ ಸಂವಿಧಾನವನ್ನು ಆರಂಭ ಮಾಡ್ತಾ ಇದ್ದೇವೆ ಅಂತಾದರೆ ಅದರ ಕಾರ್ಯಾಚರಣೆ ಯಾವ ರೀತಿ ಇದೆ, ಅಲ್ಲಿ ಸದಸ್ಯರು ಬೇಕು, ಎಷ್ಟು ಸದಸ್ಯರು ಬೇಕು, ಎಷ್ಟು ಸದಸ್ಯರು ಎಷ್ಟು ಸಮಯ ತನಕ ಅಲ್ಲಿ ಅವರು ಅಧಿಕಾರವನ್ನು ನಡೆಸ್ತಾರೆ ಎನ್ನುವುದನ್ನೆಲ್ಲ ಒಂದು ಸ್ವಲ್ಪ ಪಾಯಿಂಟ್ಸ್ ಪಾಯಿಂಟ್ಸ್ ರೀತಿಯಲ್ಲಿ ಸ್ವಲ್ಪ ಸ್ವಲ್ಪ ತಿಳ್ಕೊಳ್ತಾ ಹೋಗಬೇಕು. ಇದೇ ರೀತಿಯಲ್ಲಿ ನೀವು ಪಾಯಿಂಟ್ಸನ್ನು ನೋಡ್ತಾ ಹೋಗಿ, ಪಾಯಿಂಟ್ಸನ್ನು ಒಮ್ಮೆ ಓದ್ತಾ ಹೋಗಿ. ಈ ರೀತಿಯಾಗಿ ಮಾಡ್ತಾ ಇದ್ದರೆ ನಿಮಗೆ ಪರೀಕ್ಷೆಯ ಸಮಯದಲ್ಲಿ ತುಂಬಾ ಸುಲಭ ಅಂತ ಅನ್ನಿಸ್ತದೆ, ಹಾಗೆ ಎಲ್ಲ ಕೂಡ ಬೇಗ ಅರ್ಥ ಕೂಡ ಆಗ್ತದೆ. ಈ ರೀತಿಯಾಗಿ ಮಾಡ್ಕೊಳ್ಳಿ ಸ್ನೇಹಿತರೆ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.